ನಮಸ್ಕಾರ boss, welcome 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 back to my YouTube channel.
ಆ ಫೀಲ್ಡಿಂಗ್ಲ ಬರ್ಪುಜಿ ಫೀಲ್ಡ್ ಏರನ್ನ ಒಂಜಿ ಪಾಡು.
ಗುರು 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 ಇರಿ ಇರಿ, ಯಾರು ಸ್ಕಿಪ್ ಮಾಡೋಕೆ ಹೋಗ್ಬೇಡಿ. ಈ ನನ್ನ ಗೇಮ್ ಪ್ಲೇ ನೋಡೋಕ್ಕಿಂತ ಮುಂಚೆ ಈ ಒಂದು ಶಾರ್ಟ್ ಕ್ಲಿಪ್ನ ನೋಡ್ಕೊಂಬನ್ನಿ ಮಚ್ಚಿ. ಮಾಚಿ ಆರ್ ಸಿ ಬಿ ಪ್ಲೇ ಆಫ್ಸ್ಗೆ ಎಂಟ್ರಿ ಕೊಟ್ಟಿರೋದನ್ನ ನಮ್ಮ ಏರಿಯಾದಲ್ಲಿ ಮಚ್ಚಿ ಫುಲ್ ಹಬ್ಬನೇ ಮಾಡ್ತವ್ರೆ. ಅದು ಯಾರ ಟೀಮ್ ಮೇಲೆ ಗೆದ್ದಿದೆ ಹೇಳಿ? ಚೆನ್ನೈ ಮೇಲೆ ಮಚ್ಚಿ. ಬೇರೆ ಟೀಮ್ ಮೇಲೆ ಗೆದ್ದು ಏನಾದ್ರು ಪ್ಲೇ ಆಫ್ಸ್ಗೆ ಎಂಟ್ರಿ ಕೊಟ್ಟಿದ್ರೆ ಅದನ್ನು ಅಷ್ಟೊಂದೇನು ಸೆಲೆಬ್ರೇಷನ್ ಮಾಡ್ತಾ ಇರಲಿಲ್ಲ. ಆದರೆ ನಮ್ಮ ಒಂದು ಸ್ವಲ್ಪ ಬದ್ಧ ವೈರಿಗಳಂತಲೇ ಹೇಳ್ಬೋದು ಮಚ್ಚಿ, ಚೆನ್ನೈ ಮೇಲೆ ಗೆದ್ದು ಪ್ಲೇ ಆಫ್ಸ್ಗೆ ಎಂಟ್ರಿ ಕೊಟ್ಟಿದ್ದಾರೆ ನಮ್ಮ ಹುಡುಗರು ಮಚ್ಚಿ. ಖುಷಿಯಲ್ಲಿ ಏನು ಹೇಳ್ಬೇಕಂತಲೇ ಗೊತ್ತಾಗ್ತಿಲ್ಲ. ಹಾಗೆ ಯಾರೆಲ್ಲ ಇಲ್ಲ ಆರ್ ಸಿ ಬಿ ಫ್ಯಾನ್ಸ್ಗಳನ್ನ ಈ ವಿಡಿಯೋ ನೋಡ್ತಿದ್ದಾರೆ ಮಚ್ಚಿ, ಪ್ಲೀಸ್ ಈಗ ಒಂದೂವರೆ ಸಾವಿರ ಸಬ್ಸ್ಕ್ರೈಬರ್ಸ್ ಇದ್ದಾರೆ, ಆದಷ್ಟು ಬೇಗ ಒಂದು ಸಾವಿರದ ಆರುನೂರು ಸಬ್ಸ್ಕ್ರೈಬರ್ಸ್ನ ಕಂಪ್ಲೀಟ್ ಮಾಡಿ ಅಂತ ಕೇಳ್ಕೊಳ್ತಾ ನೋಡುವ ಮಚ್ಚಿ ಎಷ್ಟು ಜನ ಆರ್ ಸಿ ಬಿ ಸಪೋರ್ಟರ್ಸ್ ಇದ್ದೀರಾ ಅಂತ. ಮಚ್ಚಿ ನಾನು ಈ ಗೇಮ್ ಆಡ್ತಿರ್ಬೇಕಾದ್ರೆ ಮಚ್ಚಿ ಬ್ಯಾಕ್ಗ್ರೌಂಡಲ್ಲಿ R C B versus Chennai match ನಡೀತಾ ಇತ್ತು.
ನಿತ್ಯಾನ ಮ್ಯಾಚ್ ಬಲ ಮರ
ನಿಮ್ಗೇನಾರು ನನ್ನ ವಾಯ್ಸ್ಗಿಂತ ಜಾಸ್ತಿ ಬ್ಯಾಕ್ಗ್ರೌಂಡ್ ವಾಯ್ಸೇ ಕೇಳ್ಬೋದು ಗಾಯ್ಸ್, ಆದಷ್ಟು ಸ್ವಲ್ಪ ಇಗ್ನೋರ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಗೇಮ್ಗಳನ್ನು ಬಂದುಬಿಡೋ ಮಚ್ಚಿ. ನಾನು ಇರುವಂಥ ಪ್ಲೇಸಲ್ಲಿ ಯಾರ್ದೋ ಫುಟ್ ಸ್ಟೆಪ್ ಬರ್ತೈತೆ. ಓಕೆ, ಇಲ್ಲ ಅಂತ ಓಡೋದ. ಅರೇ ಬಾಯ್, ಟ್ವೆಂಟಿ ನೈನ್ ಏಟ್ ಬಿದ್ದು ಒಂದು ಬಾಡಿ ಬಿತ್ತು. ಓಕೆ, ಅರೆ ಇಬ್ಬರಿದ್ರು ಮಚ್ಚಿ, ನೋಡಿದ್ರು ಒಬ್ಬ ಅಷ್ಟೇ. ಓ, ನಮ್ಮ ಟೀಮೇಟ್ ಹೊಡ್ಗ ಹೊಡೆದಾಕವ್ರೆ ಮೋಸ್ಟ್ಲಿ ಮಚ್ಚಿ. ಇಲ್ಲಿ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಈ ಮ್ಯಾಚಲ್ಲಿ ನಾವು ಯಾವ ರೀತಿ ಆಟ ಆಡ್ತಿದ್ದೇವಪ್ಪ ಅಂತಂದರೆ ಫೋರ್ ವರ್ಸಸ್ ಫೋರ್ ಅಂದರೆ squad versus squad B R rank match ಆಡ್ತಿದ್ವಿ. ನನ್ನೊಟ್ಟಿಗಿದ್ದಾರೆ the O P crazy ಮತ್ತು B Z Karnataka G P ಅಂತೆ. ಮತ್ತು ಅದರೊಟ್ಟಿಗೆ ನಿಮಗೆಲ್ಲ ಗೊತ್ತಿರ್ಬೋದು the miss Arpita F F girl ಅವಳಿದ್ದಾಳೆ. Okay, ಇಲ್ಲಿ ದೇಶನ ನನ್ನ ಮೊದಲನೇ ಕಿಲ್ ಕೂಡ ಕಂಪ್ಲೀಟ್ ಆಗಿದೆ. ಇಲ್ಲೊಬ್ಬ ಅಂತ ಮಚ್ಚಿ ಬಿ ಝಡ್ ಕರ್ನಾಟಕ ಅವನೋ ಒಬ್ಬ ಹೊಡೆದ, ಸೀದಾ ಸೀದಾ ಅಲ್ಲಿಗೆ ರಶ್ ಹೊಡಿತೆ ಮಚ್ಚಿ. ಏನು ಡ್ಯಾಮೇಜ್ ಕೊಟ್ಟಿದ್ದ ಗೊತ್ತಾ ಗುರು, ಶೇಟ್. ನಾನು ಇಲ್ಲಾರೆ ಸುಮ್ಮ ಸುಮ್ಮನೆ ಯಾರಿಗೂ ಇಮೋಟ್ ಹಾಕಲ್ಲ ಮಚ್ಚಿ. ನೋಡಿ ನೀವೇ ನೋಡ್ತಿರ್ಬೋದು ನೋಡಿ, ನಂದು ಎಷ್ಟು ಅಂದರೆ ಅರವತ್ತೆಂಟು ಎಚ್ ಪಿಲಿ ಉಳ್ಸೋಣ ಅಂತಮ್ಮ. ಆದರೂ ಅಂತಮ್ಮನಿಗೆ ಫುಲ್ ರೆಡ್ ನಂಬರ್ ಕೊಟ್ಟು ಮನೆ ಕಳಿಸಿದ್ದೇನೆ. ಟೀಮ್ ವೈಪೌಟ್ ಆಗಿದೆ. ಓಕೆ, ನಂದು ಎರಡು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಇಲ್ಲಿಂದ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮಚ್ಚಿ ಇನ್ನು ಮುಂದೆ ಎನಿಮಿಗಳಿರೋ ಕಡೆಗೆ. ಮಚ್ಚಿ ಇಲ್ಲಿ ಇಬ್ಬರು ಎನಿಮಿಗಳು ಬಂದಿದ್ರು ಅನ್ಕೊಳ್ತೀನಿ ಮೋಸ್ಟ್ಲಿ. ನನಗೆ ಒಬ್ಬ ಬಾಡಿ ಶಾಟ್ ಮುಖಾಂತರ ಒಂದು ಕಿಲ್ ಸಿಕ್ತು, ಆದರೆ ಇನ್ನೊಬ್ಬ ಯಾವುದೋ ಅದು ಶಾಂತನೀಯ ಕ್ಯಾರೆಕ್ಟರ್ ಹಾಕೊಂಡು ಓಡೋದು ಅನ್ಸುತ್ತೆ ಮಚ್ಚಿ. ಅದು ಏನೋ ಕ್ಯಾರೆಕ್ಟರ್ ಯೂಸ್ ಮಾಡ್ತಾರೆ ಮಚ್ಚಿ. ಶೇಟ್ ಅಂತಮ್ಮನವ್ರು ಸುಮ್ಮ ಸುಮ್ಮನೆ ರಶ್ ಮಾಡೋದ್ಬಿಟ್ಟು ಯಾವುದ್ಯಾವುದೋ ಕ್ಯಾರೆಕ್ಟರ್ ಯೂಸ್ ಮಾಡ್ಕೊಂಡು ಆಡ್ತವ್ರೆ ನೋಡಿ. ನಮಗಂತೂ ಸ್ಪೀಡ್ ಓಡೋ ಕ್ಯಾರೆಕ್ಟರ್ ಬೇಡ, ಯಾವುದೇ ಆ್ಯಂಟನಿಯೋ ಶಾಂತನಿಯೋ ಯಾವುದೇ ಬೇಡ ಮಚ್ಚಿ. ನಮಗೆ ಆಲಕ್ಕೊಂದಿದ್ರೆ ಸಾಕು. ಆಲಕ್ಕೊಂಥರ ನಮಗೆ ಫಸ್ಟು ಫ್ರೀ ಫೈರ್ ಕ್ಯಾರೆಕ್ಟರ್ ಅಲ್ಲಲ್ಲ, ಒಂಥರ ಓಪನ್ ಲೆಜೆಂಡ್ ಕ್ಯಾರೆಕ್ಟ್ರು ನಮ್ಮ ಕಿಂಗ್ ಕೊಹ್ಲಿ ಥರ.
ಮಚ್ಚಿ ಪೀಕಲ್ಲಿ ಜಾಸ್ತಿ ಎನಿಮಿ ಸಿಗಲಿಲ್ಲ ಅಂತ ಪೋಚನಾಗ ಬಂದೆ. ನೋಡಿದ್ರೆ ಅಂತ ಮೇಲೆ ಯಾರಿಗೂ ಹೊಡೆಯೋಕೆ ಓಡ್ತಿದ್ದ ನಮ್ಮ ಟೀಮೇಟ್ ಅವ್ರಿಗೆ. ಅಂತಮ್ಮನಿಗೆ ಫುಲ್ ರೆಡ್ ನಂಬರ್ ಮಚ್ಚಿ, ಅದರಲ್ಲಿ ಸ್ವಲ್ಪ ಎಲ್ಲ ಮಿಕ್ಸ್ ಇತ್ತು. ಓಕೆ, ಅವನು ಹೊಗೆ ಹಾಕಿಸ್ಕೊಂಡ, ನನ್ನ ನಾಲ್ಕು ಕಿಲ್ ಕೂಡ ಕಂಪ್ಲೀಟ್ ಆಯಿತು. ಅದ್ರ ಜೊತೆಗೆ ಮಚ್ಚಿ ಇಲ್ಲಿ ರಿವೈವ್ ಪಾಯಿಂಟಲ್ಲಿ ಅವನೊಬ್ಬ ರಿವೈವ್ ಮಾಡ್ತಿದ್ದಾನೆ. ಸೀದಾ ಸೀದಾ ಅಲ್ಲಿಗೆ ರಶ್ ಹೊಡಿತಾ ಮಚ್ಚಿ. ಯಾರೋ ಅಂತಮ್ಮ ರಿವೈವ್ ಮಾಡ್ತಿದ್ದಾನೆ. ಓಕೆ, ಫೈಟ್ ಆಗ್ತಿತ್ತು ಮೋಸ್ಟ್ಲಿ. ನಾಕ್ ಆಗೋಣ ರಿವೈವ್ ಮಾಡ್ತಾನೋ ಗೊತ್ತಾಗ್ತಿಲ್ಲ ಮಾತ್ರ. ಓ ಅಂತಮ್ಮ ನಾಕ್ ಆಗಿದ್ದ ಮಚ್ಚಿ, ಕಿಲ್ ಎತ್ಕೊಂಡ್ಬಿಟ್ಟ. ಓಕೆ, ಅಂತಮ್ಮ ಇವನು ನಾಕ್ ಮಾಡ್ದವನು ಇಲ್ಲ ಅವನೇ. ಓಕೆ, ಟ್ವೆಂಟಿ ನೈನ್ ಡ್ಯಾಮೇಜ್ ಬಿದ್ದದ. ಸೀದಾ ಸೀದಾ ರಶ್ ಮಾಡುವ ಮಚ್ಚಿ, ಸೀದಾ ಸೀದಾ ರಶ್ ಮಾಡುವ
Last match.
ಮಚ್ಚಿ. ಅಂತ ಮನೆಗೆ ಬೆತ್ತು ನೋಡು ಮಚ್ಚಿ, full body body damage. Body ಬಿಟ್ಟು ಏನೋ ಬೇರೆ ಮಾತಾಡೇ ಇಲ್ಲ ನಾನು. ಫುಲ್ ಎಲ್ಲ ನಂಬರ್ ಮಚ್ಚಿ, ಫುಲ್ ಎಲ್ಲ ನಂಬರು. ಅದೇ ರೀತಿ ನನ್ನ ಇಲ್ಲಿಗೆ ಆರು ಕಿಲ್ಲು ಕೂಡ ಕಂಪ್ಲೀಟ್ ಆಗಿದೆ. ಇಲ್ಲಿಂದ ಮತ್ತೆ ಸೀದಾ ಸೀದಾ ಪಯಣ ಬಳಸ್ತಾ ಇದ್ದೀನಿ ಮಚ್ಚಿ ಎನಿಮಿಗಳಿರೋ ಕಡೆಗೆ. ಗುರು ನಾನು ಮಿನಿ ಸ್ಕ್ಯಾನರ್ ಬಿಟ್ಟೆ. ಸ್ಕ್ಯಾನರಲ್ಲಿ ಇಲ್ಲಿ ಮಾರ್ಸ್ ಎಲೆಕ್ಟ್ರಿಕಲ್ ಹತ್ರ ಒಬ್ಬ ಎನಿಮಿನ ತೋರಿಸಿದ್ರು. ಆ ತೋರಿಸಿದ ಎನಿಮಿನ ಸೀದಾ ಶಿವನ್ ಪಾದ ಕಳಿಸಿದ್ದೀನಿ. ಅಲ್ಲಿ ವಾಲ್ ಹಾಕಿದ ಮಚ್ಚ, ಅವ್ನು ಸತ್ತ ಮೇಲೆ ವಾಲ್ ಹಾಕಿದ್ನ ಇಲ್ಲ ಅವನೇ ವಾಲ್ ಹಾಕಿದ್ನ ಅಂತ ಗೊತ್ತಾಗಿಲ್ಲ. ಓಕೆ, ಅವ್ನ ಕಿಲ್ ಅಂತೂ ಕನ್ಫರ್ಮ್ ಆಗಿದೆ. ನೋಡುವ ಇವ್ನ ಟೀಮೇಟ್ ಯಾರಾದರೂ ಬರ್ತಾರಂತ. ಮಚ್ಚಿ ನಿಮಗೇನಾದ್ರು ನಾನು ಈ ಗೇಮ್ ಪ್ಲೇ ಇಷ್ಟ ಆಗಿದ್ರೆ ಮಚ್ಚಿ ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಜಾಸ್ತಿ ಏನು ಕೇಳ್ತಿಲ್ಲ ಮಚ್ಚಿ, ಕನ್ನಡಿಗರಾಗಿ ಕನ್ನಡವ್ರಿಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ಗುರು ಅಂತಮ್ಮ ಏನು ಸರ್ಪ್ರೈಸ್ ಕೊಟ್ಟ ಮಚ್ಚಿ. ನಾನು ಯಾರೂ ಎನಿಮಿಗಳಿಲ್ಲ ಅಂತ ಸೀದಾ ಸೀದಾ ಓಡ್ಕೊಂಬರ್ತಿದ್ದೆ. ನೋಡಿದ್ರೆ ಎದುರುಗಡೆ ಬಸಕಂತ ಹಂಗೆ ಬಂದ್ಬಿಟ್ಟ, ಹಾಗೆ ಬಸಕಂತ ಕಳಿಸಿದೆ. ಓಕೆ, ಇಲ್ಲಿ ಅವನ ಇನ್ನೊಬ್ಬ ಎನಿಮಿ ಇದ್ದಾನೆ ಮಚ್ಚಿ. ಓಕೆ, ಇಲ್ಲೇ ಫುಟ್ ಸ್ಟೆಪ್ ಬರ್ತೈತೆ, ಇಲ್ಲೇ ಇಲ್ಲ ಅವನೇ. ಓಹೋ ಅಂತಮ್ಮ ಇಲ್ಲೇ ಅವನೇ, ಇಲ್ಲೇ ಅವನು ಐತೆ ತಾಳ ಮಚ್ಚಿ, ಐತೆ ನಿಂಗೆ. ಓಕೆ, ಅಂತಮ್ಮಗೆ ಫಸ್ಟ್ ಒಂದು ಸ್ವಲ್ಪ ಐದು ಬುಲೆಟ್ ಬಾಡಿ ಬಿತ್ತು. ಆಮೇಲೆ ಬಿದ್ದಿರೋದೆಲ್ಲ ಹೆಡ್ಗೆ ಮಚ್ಚಿ, ಫುಲ್ ರೆಡ್ ಫುಲ್ ರೆಡ್. ಅದರಲ್ಲಿ ಎಲ್ಲ ನಂಬರ್ ಕೂಡ ಮಿಕ್ಸ್ ಆಗಿತ್ತು. ಇಲ್ಲಿಗೆ ನನ್ನ ಒಂಬತ್ತು ಕಿಲ್ಲು ಕೂಡ ಕಂಪ್ಲೀಟ್ ಆಯಿತು ಮಚ್ಚಿ. ಇಲ್ಲಿಂದ ಪಯಣ ಬಳಸ್ತಾ ಎನಿಮಿಗಳಿರೋ ಕಡೆಗೆ.
Takedown spree!
ಮಚ್ಚಿ ಮಾರ್ಸ್ ಎಲೆಕ್ಟ್ರಿಕಲ್ ಆದಮೇಲೆ ಫ್ಯಾಕ್ಟ್ರಿಗೆ ಬಂದೆ. ಫ್ಯಾಕ್ಟ್ರಿಲಿ ನೋಡಿದ್ರೆ ಕೆಳಗಡೆಯಿಂದ ಒಬ್ಬ ಸರಿಯಾಗಿ ಡ್ಯಾಮೇಜ್ ಕೊಟ್ಟ ಮಚ್ಚಿ ನನಗೆ. ಆಮೇಲೆ ನೋಡ್ತೀನಿ ಮೇಲ್ಗಡೆಯಿಂದ ಕ್ಯಾಂಪಿಂಗ್ ಮಾಡ್ಕೊಂಡು ಒಬ್ಬ ಹೊಡಿತಾ ಇದ್ದ. ಹಾಗಾಗಿ ನಾನು ಟೆಲಿಪೋರ್ಟ್ ಯೂಸ್ ಮಾಡಿ ಮೇಲ್ಗಡೆ ಹೋಗಿ ಅಂತಮ್ಮಗೆ ಸರಿಯಾಗಿ ಹೆಡ್ ಹೊಡೆದು ಹಾಗೆ ಒಂದು ಲೋಲಿ ಮೋಟ್ ಆಗಿದೆ ಮಚ್ಚಿ. ಏನು ಡ್ಯಾಮೇಜ್ ಕೊಡ್ತಾಯಿದ್ರು ಮಚ್ಚಿ. ಪಾಪ ಹಿಂದೆಯಿಂದ ಯಾವನೋ ಹೊಡ್ದ. ಓಕೆ, ಇಲ್ಲೊಬ್ಬ ನಾಕ್ ಬಿದ್ದ. ಓಪಿ ಮಚ್ಚಿ, ನಾಕ್ ಆದವನಿಗೆ ಒನ್ ಏಯ್ಟಿ ಒನ್ ಹೆಡ್ ಹೊಡೆದು ಇಲ್ಲಿ ನಾನು ಅವನ ಕಿಲ್ ಕೂಡ ಕನ್ಫರ್ಮ್ ಮಾಡ್ಕೊಂಡಿದ್ದೀನಿ.
ಓಕೆ, ಒಂದೆರಡು ಚಿಪ್ ತಗೊಳ್ಳೋ ನನ್ನ ಕೈಯಲ್ಲೈತೆ ಸ್ಕಾರ್, ಅಪ್ಗ್ರೇಡೆಡ್ ಸ್ಕಾರ್ ಜೊತೆಗೆ ಅಪ್ಗ್ರೇಡೆಡ್ ಎಂ ಪಿ ಫೈವ್ ಮಚ್ಚಿ. ಲೆವೆಲ್ ತ್ರೀ ಎಂ ಪಿ five ಜೊತೆಗೆ ಲೆವೆಲ್ ತ್ರೀ ಸ್ಕಾರ. ಓಕೆ, ಇಲ್ಲಿ ಯಾವುದೋ ಒಬ್ಬ ಅಂತಮ್ಮ ಸೀದಾ ಸೀದಾ ಹೊಡ್ಕೊಂಬರ್ತಿದ್ದ, ಅವಂಗೆ ಸೀದಾ ಸೀದಾ ಬಾಡಿ ಶಾಟ್ ಕ ಹೊಡೆದು ಮನೆ ಕಳಿಸಿದ್ದೀನಿ. ಓಕೆ, ಇನ್ನೊಬ್ಬ ಹೊಡ್ಕೊಂಬರ್ತಾನೆ. ಅರೇ ನೈ ಬಾಯ್, ಈ ಕಿಲ್ನ ನಮ್ಮ ಟೀಮೇಟ್ ಹೋಗಿ ಆಗಿ ಎತ್ಕೊಂಡ್ಬಿಟ್ರು ಮಚ್ಚಿ. ಓಕೆ, ಇಲ್ಲಿಗೆ ಹದಿಮೂರು ಕಿಲ್ ಕೂಡ ಆಗಿದೆ. ಇನ್ನು ಲಾಬಿಯಲ್ಲಿ ಹದಿನಾರು ಜನ ಎಲ್ಲ ಇದ್ದಾರೆ ಮಚ್ಚಿ. ಈ ಮ್ಯಾಚ್ ಎಷ್ಟು ಕಿಲ್ ಆಗ್ಬೋದು ಕಮೆಂಟ್ ಮಾಡಿ ತಿಳಿಸಿ ಮಚ್ಚಿ. ಇಲ್ಲಿಂದ ಮತ್ತೆ ಪಯಣ ಬಳಸ್ತಾ ಇದ್ದೀನಿ ಸೇಫ್ ಝೋನ್ ಕಡೆಗೆ. ಮಚ್ಚಿ ಫ್ಯಾಕ್ಟ್ರಿಯಲ್ಲಿ ಯಾರು ಇಲ್ಲ ಅಂತ ಕ್ಲಾಕ್ ಡೋರ್ ಬಂದ್ವಿ ಅಂತ ಬರೋ ನಾವು ಬರೋ ಟೈಮ್ಗೆ ಕರೆಕ್ಟಾಗಿ ಅವರು ಎಂಟ್ರಿ ಕೊಟ್ಟರು. ಹಾಗೆ ಇಬ್ಬರು ಎಂಟ್ರಿ ಕೊಟ್ಟಿದ್ರು, ಅವರಿಬ್ಬರನ್ನ ಸೀದಾ ಸೀದಾ ಲಾಬಿ ಕಳಿಸಿದ್ದೀನಿ. ಓಕೆ, ನಮ್ಮ ಟೀಮೇಟ್ ಬೇರೆ ಹೊಗೆ ಹಾಕ್ಸ್ಕೊಂಡವ್ರು. ಕ್ಲಾಕ್ ಡೋರಿಂದ ಬರ್ಬೇಕಾದ್ರೆ ಝೋನಲ್ಲಿ ಒಂದು ನಮ್ಮ ಟೀಮೇಟ್ಗೆ ಇಬ್ಬರು ಸರಿಯಾಗಿ ಹೊಡೆದ್ರು ಮಚ್ಚಿ. ಅರೆ ಅರೆ ಅರೆ, ಇವನು ಯಾವಾಗಲೇ ಬಂದ ಮಚ್ಚಿ ಇಲ್ಲಿಗೆ? ಸರಿಯಾಗಿ ಹೊಡೆದ್ರು. ನಮ್ಮ ಟೀಮೇಟ್ ಹೊಗೆ ಹಾಕ್ಸ್ಕೊಂಡಿದ್ರು, ಅವ್ರಿಗೆ ರಿವೈವ್ ಬೇರೆ ಕೊಟ್ಟೆ. ಇನ್ನು ಲಾಬಿಯಲ್ಲಿ ಆರು ಜನ ಅಷ್ಟೇ ಎಲ್ಲ ಇದ್ದಾರೆ ಮಚ್ಚಿ. ಆರು ಜನ ಅಂದರೆ ನಮ್ಮ ಓ ನಾವೇ ನಾಲ್ಕು ಜನ ಇದ್ದೀವಿ, ಇನ್ನೂ ಇಬ್ಬರು ಎನಿಮಿಗಳಿದ್ದಾರೆ ಅಷ್ಟೇ. ಓಕೆ, ಅವನು ಅವನೊಬ್ಬ ಕಿಟಕಿಯಿಂದ ಹೊಡಿತಾ ಇದ್ದ, ಅವನು ನಾಕ್ ಆಗೋನೆ ಅಂತಮ್ಮ. ಅವನು ಓ ರೇ ರೇ ರಿವೈವ್ ಮಾಡೋಕೆ ಹೋಗ್ತಾನೆ, ರಿವೈವ್ ಮಾಡೋಕೆ ಹೋಗ್ತಾನೆ ಮಚ್ಚಿ. ಸೀದಾ ಸೀದಾ ರಶ್ ಹೊಡಿತೆ. ಒಬ್ಬ ನಾಕ್ ಆಗೋನೆ, ಒಬ್ಬ ಬದುಕವನೆ. ಅರೇ ಬಾಯ್ ಬಾಯ್. ಏ ಇಬ್ಬರು ಸಿಗಲಿಲ್ಲ ಮಚ್ಚಿ. ನಾಲ್ಕಾದವನು ಹೆಂಗ, ನಾಲ್ಕಾದವನು ಕ್ಲಿಯರ್ ಅದ. ಓಕೆ, ಹೆಣ್ಮಗು ಮಚ್ಚಿ. Last four versus one. ಓಹೋ, ಏನು ಹೊಡ್ತೋಳೆ ಮಚ್ಚಿ, ಏನು ಹೊಡ್ತೋಳೆ. ಅರೆ ಅರೆ ಅರೆ, ಡಿಮಿತ್ರಿ ಡಿಮಿತ್ರಿ ಆಗೋಳೆ ಬಿತ್ರಿ. ಓಕೆ, ಅಂತೂ ನಾಕ್ ಆಗೋಳೆ ಇಲ್ಲಿ. ಅವರೇ ಇಂಜೆಕ್ಷನ್ ಚುಚ್ಕೊಳ್ತಾ ಇದ್ಲು ಮಚ್ಚಿ. ಅವಳಿಗೆ ಬಾಡಿ ಬಾಡಿ ಹೊಡೆದು ಇಲ್ಲಿಗೆ ನನ್ನ ಹದಿನೇಳು ಕಿಲ್ ಜೊತೆಗೆ ಬೂಯ್ಯ ಬೂಯ್ಯ ಬೂಯ್ಯ. ಗುರು, ಯಾರೆಲ್ಲ ಈ ನನ್ನ ವೀಡಿಯೋ ನೋಡಿದ್ದೀರ ಮಚ್ಚಿ, ಪ್ಲೀಸ್ ಒಂದು ಲೈಕ್, ಒಂದು ಶೇರ್, ಒಂದು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸಿಗೋ ಮುಂದಿನ ವಿಡಿಯೋದಲ್ಲಿ. ಅಲ್ಲಿವರೆಗೂ tata, see you, bye bye.